ನವಲಗುಂದ ಪಟ್ಟಣದ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ತಾಲೂಕಾ ಆಡಳಿತ, ತಾಲೂಕು ಪಂಚಾಯಿತಿ, ಪುರಸಭೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ನವಲಗುಂದ ಇವರ ಸಂಯುಕ್ತಾಶ್ರಯದಲ್ಲಿ ಭಾರತ ಸಂವಿಧಾನ ದಿನಾಚರಣೆಯನ್ನು ಡಾ. ಅಂಬೇಡ್ಕರ ರವರ ಭಾವಚಿತ್ರಕ್ಕೆ ಶಾಸಕ ಎನ್ ಎಚ್ ಕೋನರಡ್ಡಿಯವರು ಪುಷ್ಪ ನಮನ ಸಲ್ಲಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಇದಕ್ಕೂ ಮೊದಲು ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಭಾರತದ ಸಂವಿಧಾನದ ಪೀಠಿಕೆ ಓದಿದರು. ಸಹ ಶಿಕ್ಷಕರಾದ ರಮೇಶ ಕೋಟಗಿ ಉಪನ್ಯಾಸ ನೀಡಿದರು. ಶಿವು ಪೂಜಾರ ತಂಡದಿಂದ ಕ್ರಾಂತಿಗೀತೆ ಹಾಡಿದರು. ತಹಶೀಲ್ದಾರ ಸುಧೀರ ಸಾಹುಕಾರ, ಪುರಸಭೆ ಅಧ್ಯಕ್ಷ ಶಿವಾನಂದ ತಡಸಿ, ತಾ ಪಂ ಇಒ ಭಾಗ್ಯಶ್ರೀ ಜಹಗೀರದಾರ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ Mallikarjuna Hosamani, Shobha Hiremath, S P Pujara, Radha Kulkarni, S B Mallada, Sanjeevakumara Gudimani, U C Patil, ಸಮಾಜ ಮುಖಂಡರಾದ ರಾಜು ನಡುವಿನಮನಿ, ಅಬ್ದುಲರಾಕ ನದಾಫ್, ಅಶೋಕ ಮದಗುಣಕಿ ಸೇರಿ ತಾಲೂಕಾ ಮಟ್ಟದ ಅಧಿಕಾರಿಗಳು, ಸಮಾಜ ಬಾಂಧವರು ಇತರರು ಭಾಗವಹಿಸಿದ್ದರು. ವರದಿ Dharmaraj Guleda, J S K Kannada news, Navalgund.
ನಿಷೇಧಾಗಿಲ್ಲ ನೋಡಿ, ಒಂದು ಸರ್ಕಾರ ತೆಗೆಯುವಂಥ ವ್ಯವಸ್ಥೆ ಇಟ್ಟಾರ ಸರ್ ಸಂವಿಧಾನದಲ್ಲಿ. ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷಗೆ ಮೆಜಾರಿಟಿ ಕಡಿಮೆ ಆದ್ರೆ ಅವನ ಅಧಿಕಾರದಿಂದ ಕೆಳಸ್ತಕ್ಕ ಕೆಳಗಿಳಿಸ್ತಕ್ಕಂಥ ವ್ಯವಸ್ಥೆ ಇಟ್ಟಾರ. ಪ್ರಧಾನಮಂತ್ರಿಗೆ ಬಹುಮತ ಇರದೇ ಇದ್ರೆ ಇಳಿಸ್ಬೇಕಂತದ್ದು, ಮುಖ್ಯಮಂತ್ರಿಗೆ ಇಳಿಸ್ಬೇಕಂತ. ಮತ್ತು ಇದಕ್ಕಿಂತ ಇನ್ನೇನು ಕಾನೂನು ಬೇಕು ನಮಗೆ? ಏನೋ ನಡೀತೈತೆ ಅನ್ನುವಂಥ ಭಾವನೆ ಎಲ್ಲ ಪ್ರಜಾಪ್ರಭುತ್ವ ಐತೆ ಅಂತ ತಿಳ್ಕೊಂಡು ಹೇಳಿ ನಾವೆಲ್ಲರೂ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಇದೆ. ಇವತ್ತು ಪುರಸಭೆ ಮೆಂಬರ್ ಹೆಂಗೆ ಹಾಕಿರಿ ನೀವು? ಪ್ರಜಾಪ್ರಭುತ್ವ ಐತೆ ಅಂತ ಹಾಕ್ತೀವಿ. ಅವ್ರು ಎಷ್ಟು ಒಂದೊಂದು ವರ್ಡ್ನಲ್ಲಿ ಅರ್ಥ ಇಟ್ಟಾರ ನೀವು ಕೇಳೋದನ್ನ. ಪ್ರಜಾಪ್ರಭುತ್ವದ ಬುನಾದಿ ನಮ್ಮ ಸಂವಿಧಾನ. ಅದೇ ರೀತಿಯಾಗಿ ಸರ್ವರಿಗೂ ಸಮಬಾಳು ಸಮಪಾಲು ದೊರೆಯುವುದು ಭಾರತದ ಸಂವಿಧಾನದ ಒಕ್ಕೂಟ ವ್ಯವಸ್ಥೆಯಲ್ಲಿ ಮಾತ್ರ. ಇವತ್ತು ಆ ವಿದ್ಯಾರ್ಥಿಗಳು ಇಲ್ಲಿ ಬಂದು ಹೇಳಿದ್ರು, ಅವ್ರಿಗೆ ಶಾಲೆ ಕಲಿಸ್ಬೇಕು, ಪಠ್ಯ ಪುಸ್ತಕ ಕೊಡ್ತೀವಿ, ಎಲ್ಲ ಕೊಡ್ತೀವಿ. ಇವತ್ತು ಅಂಬೇಡ್ಕರ್ ಅವರು ಹಂಗೆ ಹೇಳಿದ್ರು ಅಂತ ತಿಳ್ಕೊಂಡು ಹೇಳಿ ಅವನ್ನೆಲ್ಲ ಕೊಡಕ್ಕೆ ನಮ್ಗೆ ಅವಕಾಶ ಇದೆ. ಇವತ್ತು ನೋಡಿ, ಬೇರೆ ದೇಶದಲ್ಲಿ ಅಮೇರಿಕ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು, ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನವನ್ನ ಕಾಪಿ ಮಾಡಿಕೊಂಡ್ರು, ಸ್ವಲ್ಪ ಬದಲಾವಣೆ ಮಾಡಿಕೊಂಡ್ರು ಅವರಲ್ಲಿ ಬೇರೆ. ಆದ್ರೆ hundred percent doctor B R Ambedkar ಅವರು ಬರೆದಂಥ ಸಂವಿಧಾನ. ಬಹಳ ಜನ ನಾವು ಸರ್ವಧರ್ಮ, ಈ ಭಾರತ ದೇಶ ಸರ್ವಧರ್ಮ ಕೂಡೇ ಬದುಕ್ತಕ್ಕಂಥದ್ದು. ಕರ್ನಾಟಕ ರಾಜ್ಯ ಕೂಡ ಹಂಗೆ ಎಲ್ಲ ಧರ್ಮದವ್ರು ಕೂಡೇ ಬದುಕಬೇಕು ನಾವು. ಅದಾಗ ಮಾತ್ರ ಸಂವಿಧಾನ ಅಂತೆ. ಅವ್ರು ಎಂದು ಈಗ ಹಾಡೋ ಹೊತ್ತಾಗ ಕ್ರಾಂತಿಗೀತೆ ಹೇಳುವಂತಾಗ ಹೇಳಕತ್ತಿದ್ರು ಜಾತಿ ವಿಷಯ.